Hi friends, welcome back to my channel. So ನಾನಿವತ್ತು ನಿಮಗೆ Sunday ನಾವೇನು ಮಾಡಿದ್ವಿ ಅನ್ನೋ ಬಗ್ಗೆ ಒಂದು ಚಿಕ್ಕ ವ್ಲಾಗ್ ಮಾಡಿದ್ದೀನಿ. ಸೊ ಮಕ್ಕಳು ತುಂಬ ದಿನದಿಂದ ಹೊರಗಡೆ ಹೋಗೋಣ ಹೊರಗಡೆ ಹೋಗೋಣ ಅಂತಿದ್ರು. ತುಂಬ ದೂರ ಟ್ರಾವೆಲ್ ಮಾಡೋಕ್ಕಂತೂ ಬೇಜಾರು ಅಂತ ಹೇಳಿ ಫೈನಲಿ ನಾವು ಕೋರ್ಮಂಗ್ಲಲ್ಲಿರೋ ನೆಕ್ಸಸ್ ಮಾಲ್ಗೆ ಹೋಗಿದ್ವಿ. ಸೊ ಎಂಟ್ರೆನ್ಸಲ್ಲೇ ಸ್ವಲ್ಪ ಈ ಫೋಟೋ ಬೂತ್ ಥರ ಎಲ್ಲ ಇಟ್ಟಿದ್ರು. ಸೊ ಅಲ್ಲೆಲ್ಲ ಫೋಸ್ ಕೊಟ್ಕೊಂಡು ಮಕ್ಕಳು ತುಂಬ ಎಕ್ಸೈಟ್ ಆಗಿದ್ದರು. ತುಂಬ ದಿನ ಆಗಿತ್ತು ಆ್ಯಕ್ಚುಲಿ, ಇದು ಸ್ವಲ್ಪ ದೂರ ಇದೆ ಅಂತ ಹೇಳ್ಬಿಟ್ಟು ನಾವು ಹೋಗಿರಲಿಲ್ಲ. ಇಲ್ಲಿ ನೋಡಿ ಇವ್ರು ಮೂವರನ್ನು ಕೂಡಿಸ್ಬಿಟ್ಟು ನಾನು Shopping ಗೆ ಅಂತ ಹೋಗಿದ್ದೆ. ಸೊ ಬಂದಮೇಲೆ ಎಲ್ಲರೂ ಸೇರ್ಕೊಂಡು ಒಂದು ಸ್ವಲ್ಪ ಸೆಲ್ಫಿ ತೊಗೊಂಡ್ವಿ. ಇದು ನೋಡ್ತಾ ಇದ್ದೀರಲ್ಲ ನೀವು, ಟೈಮ್ ಝೋನ್ ಅಂತ. ಇಲ್ಲಿ ಪೇ ಆ್ಯಂಡ್ ಪ್ಲೇ ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಮಕ್ಕಳಿಗೆ ಮತ್ತು ದೊಡ್ಡವ್ರಿಗೂ ಕೂಡ ತುಂಬ ವಿಧವಾದ ಗೇಮ್ಸ್ ಇರುತ್ತೆ. ಏನಿಲ್ಲ, ಕಾರ್ಡ್ ಒಂದಿರುತ್ತೆ. ಆ ಕಾರ್ಡಲ್ಲಿ ನಾವು ಹೇಗೆ ರೀಚಾರ್ಜ್ ಮಾಡ್ಕೋತೀವಿ ಆ ಥರ ಮನಿ ದುಡ್ಡು ಹಾಕ್ಬಿಟ್ಟು ರೀಚಾರ್ಜ್ ಮಾಡ್ಕೋಬೇಕು. ಇಲ್ಲಿ ಒಂದೊಂದು ಗೇಮ್ಗೆ ಇಷ್ಟಿಷ್ಟು ರುಪೀಸ್ ಅಂತ ಸಮ್ 60ಯಿಂದ 200ವರೆಗೂ ಇರುತ್ತೆ. ಸ್ವೈಪ್ ಮಾಡಿಬಿಟ್ಟು ಆಟ ಆಡುವಂಥದ್ದು. ಸೊ ಅಪರೂಪಕ್ಕೆ ಯಾವಾಗಾದರೂ ಒಂದು ಸತಿ ಹೋದರೆ ಮೂಡಂತೂ ತುಂಬ ರಿಫ್ರೆಶ್ ಆಗುತ್ತೆ. ಸೊ ನಾವು ಒಂದು 3000 ಲೋಡ್ ಮಾಡಿಸ್ಕೊಂಡಿದ್ವಿ ಕಾರ್ಡಲ್ಲಿ. ಮಕ್ಕಳು ಇರೋ ಬರೋ ಗೇಮ್ ಎಲ್ಲ ಆಡ್ಬಿಟ್ರು. ಸೊ ಅವರು ನೋಡ್ತಾ ನೋಡ್ತಾ ಎಷ್ಟೊತ್ತು ಅವ್ರು ಹಿಂದಿಂದನೇ ಓಡಾಡೋದು ಅಂತ ಹೇಳಿ ನಾವು ಕೂಡ ಇರೋ ಬರೋ ಗೇಮ್ಸ್ ಎಲ್ಲ ಆಡ್ತಾಯಿದ್ವಿ. ಇಲ್ಲಿ ನೋಡಿ, ಚಿಕ್ಕ ಒಂದು ಸ್ಟ್ರೆಂತನ್ನೆಲ್ಲ ಹಾಕಿ ಟ್ರೈ ಮಾಡ್ದ. ಫಸ್ಟು 110 ಹೋಯ್ತದು. ಆಮೇಲೆ ನೋಡಿದ್ರೆ 160, 110, 220ವರೆಗೂ ಹೋಯಿತು. ತುಂಬ ಡಿಸಪಾಯಿಂಟ್ ಆಗಿದ್ದ. ಆಮೇಲೆ ಅವರಪ್ಪ ಯಾಕೆ ಬೇಜಾರು ಮಾಡ್ಕೋತೀಯ, ಇರು ನಾನು ಒಂದು ಸತಿ ಟ್ರೈ ಮಾಡ್ತೀನಿ ನೋಡೋಣ ನನ್ನ ಸ್ಟ್ರೆಂತು ಅಂತ ಹೇಳಿ ಅವರು ಹಾಕಿದ್ರು. ಬಟ್ ಸರ್ಪ್ರೈಸಿಂಗ್ಲಿ ಹೈಯೆಸ್ಟ್ ಸ್ಕೋರ್ ಬಂದ್ಬಿಡ್ತು, 1528 ಸ್ಕೋರ್ ಬಂದ್ಬಿಡ್ತು. ಇದು ಏನು ಲಾಜಿಕ್ಕೋ ಅರ್ಥ ಆಗಲ್ಲ, ಇರೋ ಬರೋ ಶಕ್ತಿ ಎಲ್ಲ ಹಾಕಿ ಹೊಡೆದ್ರೂ ಮ್ಯಾಕ್ಸಿಮಮ್ ಬರೋದೇ ಇಲ್ಲ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಇನ್ನೊಂದು ಮಿಷಿನಲ್ಲಿ ಈ ಚಾಕ್ಲೇಟ್ಸ್ ಎಲ್ಲ ಇತ್ತು. ಸೊ ಕುರುಕ್ ತಿಂಡಿಗಳಿತ್ತು. ಈ ಚಾಕ್ಲೇಟ್ಸ್ ನೋಡಿದ್ರೆ ಯಾವ ಮಕ್ಕಳಿಗೆ ಎಕ್ಸೈಟ್ ಆಗಲ್ಲ. ಸೊ ನೋಡೋಣ, ಲಕ್ ಟ್ರೈ ಮಾಡೋಣ ಅಂತ ಒಂದು 3 ಟೈಮ್ಸ್ ಟ್ರೈ ಮಾಡಿದ್ವಿ. ಝೀರೋ, ಏನೂ ಬರಲಿಲ್ಲ. ಸರಿ ಅಂತ ಹೇಳಿ ನೆಕ್ಸ್ಟ್ ಗೇಮ್ ಕಡೆ ಹೋದ್ವಿ. ಇಲ್ಲಿ ಕೂಡ ಒಂದು ಟ್ರೈಬಲ್ ಬೊಂಬೆಗಳನ್ನ ನಿಲ್ಲಿಸ್ಬಿಟ್ಟು 80 ರುಪೀಸ್ ಟಿಕೆಟ್ ಇರುತ್ತೆ. ಒಂದು 10 ಬಾಲ್ಸ್ ಏನೋ ಕೊಡುತ್ತೆ. ಆ ರೆಡ್ ಲೈಟ್ ಎಲ್ಲಿ ಬರ್ತಿದೆ ಅಲ್ಲೆಲ್ಲ ಬೊಂಬೆಗಳನ್ನ ಬೀಳಿಸ್ಬೇಕು. ನನ್ನ ಮಕ್ಕಳಂತೂ ಎಕ್ಸೈಟ್ಮೆಂಟ್ ಆಗಿ ಚಿಕ್ಕು ಮಿಕ್ಕು ಹೊಡೆದಿದ್ದು ಹೊಡೆದಿದ್ದೆ, ಹಾರ್ಡ್ಲಿ ಒಂದು 2 3 ಬೀಳ್ಸಿದಾರಷ್ಟೇ. ಅಯ್ಯೋ ಇಷ್ಟು ವರ್ಸ್ಟಾಗಿ ಆಡ್ಬಿಟ್ರಲ್ಲ ಅಂತ ಹೇಳಿ ಸುಮ್ಮನೆ ದುಡ್ಡು ವೇಸ್ಟ್ ಆಗುತ್ತೆ ಅಂತ ಹೇಳಿ ನಾನು ಇವರಪ್ಪ ಕೂಡ ಒಂದು ಟ್ರೈ ಮಾಡೋಣ ಅಂತ ಹೇಳಿ ಮ್ಯಾಕ್ಸಿಮಮ್ ಎಲ್ಲನೂ ಉದುರಿಸ್ಬಿಟ್ವಿ. ಬಟ್ ಮಕ್ಕಳು ವೀಡಿಯೋ ಹಿಡಿಯೋಕ್ಕಾಗಿರಲಿಲ್ಲ. ಇಲ್ಲಿ ಬಂದ್ಬಿಟ್ಟು ಆ್ಯಂಗ್ರಿ ಬರ್ಡ್ ಕಾನ್ಸೆಪ್ಟಲ್ಲಿ ಒಂದು ಪೆಪ್ಪಾ ಪಿಗ್ ಇದೆಯಲ್ಲ, ಆ ಪಿಗ್ ಮೇಲೆ ಬರ್ತಾ ಇರುತ್ತೆ, ಅದು ನೋಡಿಬೇಕು. ಇದು ಆ್ಯಕ್ಚುಲಿ ಬಿಲೋ 5 ಇಯರ್ ಕಿಡ್ಸ್ಗೆ. ಆದರೆ ಚಿಕ್ಕು ಇದ್ದಾನಲ್ಲ, ಅವನಿಗೆ ಮಿಕ್ಕು ಸೋಲೋದು ಇಷ್ಟ ಇರಲಿಲ್ಲ, ಹಾಗಾಗಿ ಕೈಯಲ್ಲಿ ತೊಗೊಂಡು ಬಾರಿಸ್ತಾ ಇದ್ದ. ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಗೇಮ್ಸ್ ಎಲ್ಲ ಆಡ್ತಿದ್ವಿ. ಮಕ್ಕಳನ್ನೆಲ್ಲ ಗೇಮ್ ಆಡೋಕೆ ಬಿಟ್ಬಿಟ್ಟು ಸೈಕಲ್ ಗ್ಯಾಪಲ್ಲಿ ಆ್ಯಕ್ಚುಲಿ ನಾನು ಕೂಡ ಯಾರೂ ನೋಡ್ತಾ ಇಲ್ಲ ಅಂತ ಅಂದ್ಕೊಂಡು ಬಾಲ್ ಆಡ್ತಾ ಇದ್ದೆ. ಬಟ್ ನನ್ನ ಹಸ್ಬೆಂಡ್ ವೀಡಿಯೋ ಮಾಡಿಬಿಟ್ರು.
ಸೊ ಈ ಥರ ಇತ್ತು ನಮ್ಮ ಒಂದು Sunday. ನೆಕ್ಸಸ್ ಮಾಲಲ್ಲೇ ಇತ್ತು. ಈಗ ನೀವು ಚಿಕ್ಕು ಕತ್ತಲ್ಲಿ ರಿಂಗ್ ಏನು ನೋಡ್ತಿದ್ದೀರಾ, ಅದು ಲಕ್ಕಿ ಪಿಕ್ ಆ್ಯಂಡ್ ಡ್ರಾಪ್ ಗೇಮಲ್ಲಿ ಅವನು ಒಂದು 1000 ಟಿಕೆಟ್ಸ್ ವಿನ್ ಆಗಿಬಿಟ್ಟಿದ್ದ. ಸೊ ಎಂಟೈರ್ ಫೋರಮ್ ಕತ್ತಿಗೆ ಹಾಕ್ಕೊಂಡು ಅದನ್ನೇ ತಿರುಗಾಡ್ತಾ ಇದ್ದ. ಇದು ಕೂಡ ಅಷ್ಟೇ, catch the ball in the air ಅಂತ ಒಂದು 100 ಬಾಲ್ಸ್ ಬರುತ್ತೆ, ಅದನ್ನ ಎತ್ತಿ ಒಳಗಡೆ ಹಾಕಬೇಕು. ಇದು ಬಿಲೋ 5 ಇಯರ್ಸ್ ಇರುವಂಥ ಮಕ್ಕಳಿಗೆ. ಸೊ ಬೇಸಿಕಲಿ ಮಿಕ್ಕು ಆಡ್ಬೋದಿತ್ತು, ಬಟ್ ನಮ್ಮ ಚಿಕ್ಕು ಇದಾನಲ್ಲ, ಅಮ್ಮ ಅವ್ನು ಸೋತೋಗ್ಬಿಡ್ತಾನೆ ಅಂತ ಹೇಳ್ಬಿಟ್ಟು ಎಕ್ಸೈಟ್ಮೆಂಟಲ್ಲಿ ಫುಲ್ ಹಾಕ್ದ. ಹೈಯೆಸ್ಟ್ ಸ್ಕೋರ್ 97 ಬಾಲ್ಸ್ ಆಯಿತು ಔಟ್ ಆಫ್ 100. ಸೊ ಲಾಸ್ಟಲ್ಲಿ ಇದು ಕೂಡ ಒಂದು ಪೊಲೀಸ್ ಕಾರ್ ಕಾನ್ಸೆಪ್ಟ್ ಇತ್ತು. ಇದು ಕೂಡ ಬಿಲೋ 5 ಇಯರ್ ಕಿಡ್ಸ್ಗೆ. ಬಟ್ ಏನು ಮಾಡೋದು, ಮಿಕ್ಕು ಇದಾನಲ್ಲ ಅವನು ಅಣ್ಣ ಚಿಕ್ಕನ್ ಬಿಟ್ಟರೆ ಎಲ್ಲೂ ಹೋಗಲ್ಲ ಅಂತಾನೆ. ಸೊ ಕೊನೆಗೆ ಎಲ್ಲ ಆಟ ಆಡ್ಕೊಂಡು ಸುಸ್ತಾಗ್ಬಿಟ್ಟಿದ್ವಿ. ಮಿಕ್ಕು ಅಂತೂ ಬರೋಕ್ಕೆ ರೆಡಿ ಇರಲಿಲ್ಲ. ಸೊ ಒಂದು ಫ್ಯಾಮಿಲಿ ಸೆಲ್ಫಿ ಇಟ್ಕೊಂಡು ಟೈಮ್ ಝೋನಿಂದ ಹೊರಗಡೆ ಬಂದ್ವಿ. ಪಕ್ಕದಲ್ಲೇ ಮಿನಿಸೋ ಅಂತ ಒಂದು ಕೊರಿಯನ್ ಶಾಪ್ ಇತ್ತು. ಅಲ್ಲಿ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲಿ ಈ ಸಾಫ್ಟ್ವೇರ್ ಸೆಕ್ಷನಲ್ಲಿ ಒಂದು ಪೆಂಗ್ವಿನ್ ಇಟ್ಕೊಂಡು ಮಿಕ್ಕು ಅಂತ ಅಲ್ಲೇ ಆಟ ಮಾಡ್ತಾ ಇದ್ದ. ಸೊ ತುಂಬ ಕ್ರೌಡ್ ಇದ್ದಿದ್ದರಿಂದ ನಾನು ಅಲ್ಲಿ ವಿಡಿಯೋ ಮಾಡಿರಲಿಲ್ಲ. ಸೊ ಕೊನೆಯದಾಗಿ ಅಲ್ಲಿಂದ ಹೊರಗಡೆ ಬಂದ್ವಿ. ಸೊ ತುಂಬ ಮಳೆ ಬರ್ತಾಯಿತ್ತು, ಸ್ವಲ್ಪ ಚಳಿ ಜಾಸ್ತಿ ಮಳೆ, ಇದೇ ವೆದರ್ನ ಎಂಜಾಯ್ ಮಾಡಿಕೊಂಡು ನಾವು ಇಲ್ಲೇ ಇದ್ದಂಥ ಒಂದು ಚಾಯ್ ಪಾಯಿಂಟಲ್ಲಿ ಬಿಸಿ ಬಿಸಿ ಆದಂತಹ ಮಸಾಲ ಟೀ ತೊಗೊಂಡ್ವಿ. ನಮ್ಮ ಚಿಕ್ಕು ಫುಡ್ ವಿಷಯಕ್ಕೆ ಅಂತ ಬಂದರೆ ಯಾವಾಗಲೂ ಹೊಸದನ್ನೇ ಟ್ರೈ ಮಾಡೋಕೆ ನೋಡ್ತಾನೆ. ಹಾಗಾಗಿ ಯಾವುದೋ ಬೋಬೋ ಚಾಯ್ ಅಂತೆ, ಮ್ಯಾಂಗೋ ಫ್ಲೇವರು, ಸಬ್ಬಕ್ಕಿ ಥರ ಏನೋ ಒಂಥರ ಬೀಡ್ಸ್ ಇರುತ್ತೆ ಅದರಲ್ಲಿ, ಬಾಯಿಗೆ ಬಂದಿದ ತಕ್ಷಣ ಪಾಪ್ ಆಗುತ್ತೆ, ಅದನ್ನು ಟ್ರೈ ಮಾಡ್ದ. ಹಾಗೆ ನಮ್ಮ ಮಿಕ್ಕು ಚಳಿ ಚಳಿ ಮಳೆಯಲ್ಲಿ ಐಸ್ ಕ್ರೀಮ್ನ ಟ್ರೈ ಮಾಡ್ದ. ಸೊ ಟೀ ಕುಡಿತಾ ಕುಡಿತಾ ಚಿಕ್ಕು ಸೈಕಲ್ ಗ್ಯಾಪಲ್ಲಿ ಅವರನ್ನೆಲ್ಲ ಮಾತಾಡಿಸ್ಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಸ್ಕೊಂಡ್ಬಿಟ್ಟ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ please to subscribe. Thank you so much for watching. See you all in next video. Until then, take care.